ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shashikala Umakanth YouTube channel. So ಮಧ್ಯಾಹ್ನದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆಯಿಂದ ಫುಲ್ ರೆಸ್ಟು. ಸೊ ಸ್ವಲ್ಪ ಇನ್ನೂ ರಿಕವರಿ ಆಗಿಲ್ಲ ನಾನು. ಸೊ ಹಂಗಾಗಿ ಚೆನ್ನಾಗಿ ರೆಸ್ಟ್ ಮಾಡ್ಕೊಬಿಡೋಣ, because ನಾಳೆನೂ ಕೂಡ ನನಗೆ ಮೇಕಪ್ ಆರ್ಡರ್ ಇದೆ. ಸೊ ಹಂಗಾಗಿ ಇವತ್ತೆಲ್ಲ ಚೆನ್ನಾಗಿ ರೆಸ್ಟ್ ಮಾಡ್ಕೊಳ್ಳೋಣ ಅಂದ್ಕೊಂಡು ರೆಸ್ಟ್ ಮಾಡ್ತಾ ಇದ್ದೆ ಮಾರ್ನಿಂಗಿಂದ. ಆ್ಯಂಡ್ ಇವಾಗ ಮಧ್ಯಾಹ್ನ ಆಗಿದೆ. ನನ್ನ ಹಸ್ಬೆಂಡ್ ಬಂದಿದ್ದಾರೆ ಕೆಳಗಡೆ. ಸೊ ಹೊರಗಡೆ ಹೋಗ್ತಾ ಇದ್ದೀವಿ. ಅವರು ಶಾಪ್ ಹತ್ರ ಹೋಗಿದ್ರು. ಆ್ಯಂಡ್ ಇವತ್ತು ಅಕ್ಷಯ ತೃತೀಯ, ಪೂಜೆ ಎಲ್ಲ ಮಾಡಬೇಕಿತ್ತು ಮನೇಲಿ. ಬಟ್ ಏನಂದರೆ ಸಂಜೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮಾರ್ನಿಂಗ್ ಸ್ವಲ್ಪ ಆಗಲಿಲ್ಲ, because ನಾನು ಬೇಗ ಹೇಳೋದಕ್ಕಾಗಲಿಲ್ಲ. ಹಾಗಾಗಿ ಅವರು ಶಾಪ್ ಕೊಂಟೋದ್ರು. ಸೊ ಮನೆಯೆಲ್ಲ ಕ್ಲೀನ್ ಮಾಡಿಕೊಡ್ಬೇಕಿತ್ತು. ಸೊ ಅದಕ್ಕೆ ಸಂಜೆ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಸಂಜೆ ಮಾಡಬೇಕು. ಆ್ಯಂಡ್ ಇವಾಗ ಅದು ಬ್ರಾಸ್ಲೆಟ್ ಅಲ್ಲ, ಕಡ ನೋಡ್ಕೊಂಡು ಬಂದಿದ್ವಲ್ಲ, ಸಿಲ್ವರ್ದು ರಿಂಗು ಮತ್ತು ಅದು. ಸೊ ಅದನ್ನೇ ನೋಡೋಕ್ಕೆ ತರೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಬಟ್ ನೋಡೋಣ, ಇನ್ನೂ ಅದೊಂದೇ ಶಾಪಲ್ಲಿ ನಾವು ನೋಡಿದ್ದು. ಆ್ಯಂಡ್ ಅಲ್ಲಷ್ಟು ಕಲೆಕ್ಷನ್ಸ್ ಇರಲಿಲ್ಲ. ಇನ್ನು ಬೇರೆ ಬೇರೆ ಶಾಪಲ್ಲಿ ನೋಡೋಣ ಅಂದ್ಕೊಂಡಿದ್ದೀವಿ. ಯಾವುದು ಚೆನ್ನಾಗಿರೋ ಸಿಕ್ಕಿಲ್ಲ ಅಂದರೆ ಅದನ್ನೇ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ನನ್ನ ಹಸ್ಬೆಂಡ್ ಇವಾಗ ಬಂದಿದ್ದಾರೆ, ಕೆಳಗಡೆ ಇದ್ದಾರೆ. ಸೊ ಹೋಗಬೇಕು, ಹೋಗಿ ಬೇಗ ಮುಗಿಸ್ಕೊಂಡು ಬರಬೇಕು. ಆ್ಯಂಡ್ ಅದಾದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಇಲ್ಲಿ ನೋಡಿ ಎಲ್ಲೋ ಕೂತಿದ್ದಾಳೆ, ಬರೇ. ಇದೆಲ್ಲ ಇವಳದೇ ಕೆಲಸ. ಬಾ, ಬರಲ್ವಂತೆ, ಕರೆದ್ರೆ ಬರಲ್ಲ, ಆ್ಯಟಿಟ್ಯೂಡು ಮೇಡಮ್ಗೆ. ಸಾರಮ್ಮ ನೋಡಿ ಈಗ ನಿದ್ದೆ ಗೈಸ್, ಸಿಕ್ಕಾಪಟ್ಟೆ ನಿದ್ದೆ ನಿದ್ದೆ ಹೊಡಿತಾಳೆ ನೋಡಿ. ಎತ್ಕೊಂಡೆ ಅಲ್ವಾ, ಅಷ್ಟೇ ಎತ್ಕೊಂಡೆ ಅಲ್ವಾ, ಮತ್ತೆ ಮಲ್ಕೊಂಡ್ಲು ಇಷ್ಟೇ. ನೋಡಿ ಹೇಗೆ ಮಲ್ಕೋತಾಳೆ, ಹೆಂಗೆ ಎತ್ಕೋತಾಳೆ ನಂಗೆ ಮಲ್ಕೋತಾಳೆ. ಓನಮ್ಮ ಮಲ್ಕೊಂಡ್ಲು, ಏನು ಮಾಡೋಕ್ಕಾಗಲ್ಲ, ಒಬ್ಬಳೇ ಬಿಟ್ಬಿಟ್ಟು ಹೋದರೆ ಫುಲ್ ಅರ್ಚಾಡ್ತಾಳೆ. ಅದಕ್ಕೆ ಮಲ್ಕೊಂಡು ಹಂಗೆ ಕರ್ಕೊಂಡು ಹೋಗ್ಬೇಕು. ಮಲ್ಕೊಂಬಗಾರ ಆಯಿತು ಅಷ್ಟೇ, ನಿದ್ದೆ ಮಾಡ್ಕೋತಾಳೆ. ಬನ್ನಿ ಇವಾಗ ಹೋಗೋಣ. ಆ್ಯಂಡ್ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಯಾವ ಹೋಗೋಣ ಬನ್ನಿ ಬಾಮ್ಮ, ಹೋಗೋಣ.
ಲೆಸ್ ಮಾಡಿ ನೋಡೋಣ. ಹಾಂ, ಸುಮ್ಮನೆ ಯಾಕೆ ಫೋಟೋ?
ಸೊ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ, ಸೊ ಬೆಳಗ್ಗೆಯಿಂದ ಕ್ಲೀನೇ ಮಾಡಿರಲಿಲ್ಲ. ಸೊ ಮಧ್ಯಾಹ್ನ ಶಾಪಿಂದ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಆ್ಯಂಡ್ ದೇವ್ರಿಗೂ ಕೂಡ ಎಲ್ಲ ಫುಲ್ ಎಲ್ಲ ರೆಡಿ ಮಾಡಿದ್ವಿ. ಫುಲ್ ದೇವ್ರದ್ದು ಐಟಮ್ಸ್ ಎಲ್ಲನೂ ವಾಶ್ ಮಾಡಿ ನನ್ನ ಹಸ್ಬೆಂಡ್ ಎಲ್ಲನೂ ಮಾಡಿದ್ದಾರೆ. ಆ್ಯಂಡ್ ನಾನು ಅಕ್ಷಯ ಪಾತ್ರೆ ಅದೊಂದು ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ ಆಲ್ರೆಡಿ ದೀಪನೂ ಕೂಡ ಹಚ್ಚಿದ್ದಾರೆ. So full ಸೊ ಆಲ್ಮೋಸ್ಟ್ ಎಲ್ಲ ಇಟ್ಟಿದ್ದಾರೆ. ಆ್ಯಂಡ್ ಕಳ್ಸೋಕ್ಕೆ ನಾನು ಕಾಯಿ ಎಲ್ಲ ಇಟ್ಟು ಆ್ಯಂಡ್ ಅದಾದಮೇಲೆ ಅಕ್ಷಯ ಪಾತ್ರೆ ಎಲ್ಲ ರೆಡಿ ಮಾಡ್ಕೋಬೇಕು. ಇವಾಗ ರೆಡಿ ಮಾಡ್ಕೊಂಡು ಪೂಜೆ ಮಾಡಬೇಕು. ಸೊ ಸ್ವಲ್ಪ ಲೇಟ್ ಆಯಿತು ಇವತ್ತು, because ನಾವು ಯಾವಾಗಲೂ ಬೆಳಗ್ಗೆನೇ ಪೂಜೆ ಮಾಡಿಬಿಡ್ತಿದ್ವಿ, ಬಟ್ ಇವತ್ತು ಸಂಜೆ ಪೂಜೆ ಮಾಡ್ತಾಯಿದ್ದೀವಿ. ಅದೇ ಸ್ವಲ್ಪ ಹೆಲ್ತ್ ಇಶ್ಯೂ ಇದ್ದಿದ್ದರಿಂದ ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಯಾ ಎಸ್, ಇವಾಗ ಪೂಜೆಗೆ ರೆಡಿ ಮಾಡಿದ್ದಾರೆ. ಸೊ ಇವಾಗ ಪೂಜೆ ಮಾಡಿ ಊಟ ಮಾಡ್ಕೊಂಡು ಮಲ್ಕೊಳ್ತು. ಸದ್ಯಕ್ಕೆ ಅಡುಗೆ ಎಲ್ಲ ರೆಡಿ ಇದೆ, ಸೊ ಏನು ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ಅದಾದಮೇಲೆ ಇವತ್ತು ಆ್ಯಕ್ಚುಲಿ ತುಂಬ ದಿನದಿಂದ ಅನ್ಕೋತಾ ಇದ್ದೆ. ತುಂಬ ದಿನದಿಂದ ಅಂದ್ಕೊಳ್ಳೋದಂದರೆ ಸಿಕ್ಕಾಪಟ್ಟೆ ಕ್ರೇವಿಂಗ್ ಆಗ್ತಿತ್ತು ನನಗೆ ಹಲಸಿನ ಹಣ್ಣಿಂದ. ಯಾವ ನಿಮಿಷ, ಹಲಸಿನ ಹಣ್ಣಿನ ಒಬ್ಬಟ್ಟು ಮಾಡಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಬಟ್ ಆಗ್ತಾನೇ ಇರಲಿಲ್ಲ. ಆಗ್ತಾ ಇರಲಿಲ್ಲ ಅಂದರೆ ಸಿಗ್ತಾನೇ ಇರಲಿಲ್ಲ ಹಲಸಿನ ಹಣ್ಣು. ಅವ್ರನ್ನ ತುಂಬ ದಿನದಿಂದ ಕೇಳ್ತಾ ಇದ್ದೆ ತಂದ್ಕೊಡಿ ತಂದ್ಕೊಡಿ ಅಂತ, ಬಟ್ ಅವರು ಸಿಗ್ತಾನೇ ಇರಲಿಲ್ಲ. ಸೊ ಫೈನಲಿ ಇವತ್ತು ಸುಮ್ಮನೆ ಬರ್ತಾಯಿದ್ವಿ ಮನೆಗೆ, ಅವಾಗ ಸಡನಲ್ಲಿ ಒಂದು ಒಬ್ಬರು ಸೇಲ್ ಮಾಡ್ತಾಯಿದ್ರು. ಎಸ್ ತೊಗೊಂಡು ಬಂದುಬಿಟ್ಟಿದ್ದೀವಿ. ಆ್ಯಂಡ್ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಇವರು ಅಂತ ಇದ್ದಾರೆ, ನಾಳೆ ಮಾಡೋಣ ಅಂತ ಇದ್ದಾರೆ. ಸೊ ಆಲ್ರೆಡಿ ಲೇಟ್ ಆಗಿದೆ ಅಲ್ವಾ ಅದಕ್ಕೆ. ಬಟ್ ನಾನು ಅಲ್ಲಲ್ಲ, ಆ್ಯಕ್ಚುಲಿ ನಾನು ಹೇಳ್ತಾ ಇದ್ದೀನಿ ನಾಳೆ ಮಾಡೋಣ ಅಂತ, ಬಟ್ ನಮ್ಮನೆಯವರು ಇಲ್ಲ ಇವತ್ತೇ ಮಾಡಿಬಿಡು, ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿರಲ್ಲ ಆಮೇಲೆ ಮಾಡಿಕೊಂಡ್ರೆ ಅಂತ ಇದ್ದಾರೆ. ಸೊ ಅದಕ್ಕೆ ಇವಾಗಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಯಾ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, because ಇವಾಗ ಹಲಸಿನ ಹಣ್ಣಿಂದು ಸೀಸನ್ ಇದೆ. ಸೊ ಮನೇಲಿ ಟ್ರೈ ಮಾಡಿ. ನಾರ್ಮಲ್ ನಿಮಗೆ ಕಾಯಿ ಒಬ್ಬಟ್ಟು ಮತ್ತು ಬೇಳೆ ಒಬ್ಬಟ್ಟೆಲ್ಲ ತಿಂದು ಬೋರಾಗಿದೆ, ಈ ಒಬ್ಬಟ್ಟನ್ನ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಟೇಸ್ಟ್ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಕ್ರೇವಿಂಗ್ ಆಗಿತ್ತು, ತುಂಬ ದಿನದಿಂದ ಅನ್ಕೋತಾ ಇದ್ದೆ ತಗೋಬೇಕು ಮಾಡಬೇಕು ಮಾಡಬೇಕು ಅಂತ, ಬಟ್ ಅದೇ ಹಲಸಿನ ಹಣ್ಣು ಸಿಕ್ಕಿರಲಿಲ್ಲ. ಸೊ ಫೈನಲ್ ಇವಾಗ ಸಿಕ್ಕಿದೆ. ಸೊ ನೋಡೋಣ, ಪೂಜೆ ಎಲ್ಲ ಮುಗಿಸ್ಬಿಟ್ಟು ಆದರೆ ಮಾಡಬೇಕು. ಸೊ ಆಲ್ಮೋಸ್ಟ್ ಎಲ್ಲ ಅವರೇ ರೆಡಿ ಮಾಡ್ಕೋತಾ ಇದ್ದಾರೆ, because ನನಗೆ ಸಿಕ್ಕಾಪಟ್ಟೆ ಸುಸ್ತು, ಅದಕ್ಕೆ ಅವರೇ ರೆಡಿ ಮಾಡ್ತಾಯಿದ್ದಾರೆ. ಆ್ಯಂಡ್ ನನ್ನ ಅಕ್ಷಯ ಪಾತ್ರೆ ಏನಿದೆ ಅದನ್ನು ನಾನು ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ರೆಡಿ ಮಾಡಿ ಆ್ಯಂಡ್ ಪೂಜೆ ಮಾಡೋದೇನೆ. ನೋಡಿ ಇಲ್ಲೊಬ್ಳು ಕೂತಿದ್ದಾಳೆ ಪೂಜೆಗೆ. ನಮ್ಮ ಅಷ್ಟೇ ಅಷ್ಟೇ. ನೋಡಿ ಗೈಸ್, ನಾನು ಕ್ಯಾಮ್ರಾ ಫೋನ್ ಇಟ್ಕೊಂಡೆ ಕ್ಯಾಮ್ರಾ ಆನ್ ಮಾಡಿದ್ದೀನಿ ಅಂತ ಆ ಕಡೆ ಹೋಗಿ ಕೂತ್ಕೋತಾ ಇದ್ದಾಳೆ, ಈ ಕಡೆ ಇದ್ದಾಳೆ. ಸಾರಾ ಸಾರಾ. ಆ್ಯಂಡ್ ಮಳೆ ಬರ್ತಾ ಇದೆ, ಮಳೆ ಬರ್ತಿದೆ. ಸೊ ಅದಕ್ಕೆ ನಮ್ಮ ಚಾರುನ ರೂಮಲ್ಲಿ ಕೂಡಾಕ್ಬಿಟ್ಟಿದ್ದೀವಿ, ಯಾಕಂದರೆ ಇಬ್ಬರೂ ಕಿತ್ತಾಡ್ತಾರೆ, ಸಿಕ್ಕಾಪಟ್ಟೆ ಕಿತ್ತಾಡ್ತಾರೆ. ಸೊ ಒಟ್ಟಿಗೆ ಬಿಡೋಕ್ಕಾಗಲ್ಲ, ಅದಕ್ಕೆ ಅವಳನ್ನ ರೂಮಲ್ಲಿ ಕೂಡಾಕಿದ್ದೀನಿ. ಆ್ಯಂಡ್ ಇವಳು ಇಲ್ಲೇ ಓಡಾಡ್ಕೊಂಡಿದ್ದಾಳೆ. ಅದೇ ನಾವೇನಾದರೂ ದೀಪ ಹಚ್ತಿದ್ರೆ ಬಂದು ನಮ್ಮ ಪಕ್ಕ ಕೂತ್ಕೊಬಿಡ್ತಾಳೆ. ಸೊ ನೀಟಾಗಿ ಸುಮ್ಮನೆ ಸೈಲೆಂಟಾಗಿ ಕೂತಿರ್ತಾಳೆ ನೋಡಿ, ನೋಡ್ಕೊಂಡು ಕೂತಿರ್ತಾಳೆ ಇಷ್ಟೇ. ನಮ್ಮ ಮನೆಯವರು ಅಲಂಕಾರ ಮಾಡ್ತಾಯಿದ್ದಾರೆ, ಅವರು 1 ಅವರಿಂದ ಅಲಂಕಾರ ಮಾಡ್ತಿದ್ದಾರೆ, ಅಲ್ಲೇ ಕುತ್ಕೊಂಡು ನೋಡ್ತಾ ಇದ್ದಾಳೆ, ಇಲ್ಲ ಮಲ್ಕೊಬಿಡ್ತಾಳೆ ಅಷ್ಟೇ. ಒಟ್ಟಲ್ಲಿ ಪಕ್ಕ ಮಲ್ಕೋಬೇಕು ಅವಳು ಅಷ್ಟೇ. ಸೊ ಯಾ ಬನ್ನಿ ಇವಾಗ ಅಕ್ಷಯ ಪಾತ್ರೆನ ರೆಡಿ ಮಾಡ್ಕೊಳ್ಳೋಣ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಯಾವ ಥರ ರೆಡಿ ಮಾಡ್ಕೊಳ್ಳೋದು ಅಂತ. ಸೊ ನಾನು ಕೂಡ ಆ್ಯಂಡ್ ಅದೇ ನಾವು ಅಂದ್ಕೊಂಡ್ವಿ, ಅದೇ ಇವಾಗ ತಂದಿದ್ದೀವಲ್ಲ ಬೆಳ್ಳಿ, ಸೊ ಅದನ್ನೇ ಇಡೋಣ. ಅದೇ ಅಕ್ಷಯ ಪಾತ್ರೆ ಒಳಗಡೆ ಚಿನ್ನ ಇಲ್ಲ ಬೆಳ್ಳಿ, ಸೊ ಅದೇ ಎರಡು ಇಲ್ಲ ಅಂತಂದರೆ ಏನಿದು ಕಾಯಿನ್ಸು ಇಡ್ಬೋದು. ಸೊ ಏನಿಲ್ಲ, ಬಟ್ ಅದೇ ಹೊಸ ಬೆದ್ದು ಎಲ್ಲ ತಂದಿದ್ದೀವಲ್ಲ, ಸೊ ಅದಕ್ಕೆ ಇದನ್ನೇ ಇಡೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಅಷ್ಟೇ. ಅದಾದಮೇಲೆ ನಂದು ಆ್ಯಕ್ಚುಲಿ ಏನಂದರೆ ನನ್ನ ಕಾಲುಂಗುರ ಇದು 4 ಇದ್ದಿದ್ದು ಆ್ಯಕ್ಚುಲಿ. ಸೊ ನಾನು ಏನಕ್ಕೆ ಇವಾಗ ಹೊಸ ಕಾಲುಂಗುರ ತೊಗೊಂಡೆ ಅಂದರೆ, ಇದು 4 ಇತ್ತು. ಫುಲ್ಲು ನನಗೆ ಲೂಸ್ ಲೂಸು ಕಾಲುಂಗುರಗಳೆಲ್ಲ ಲೂಸು. ಸುಮ್ಮನೆ ನಾನು ಜಾಸ್ತಿ ಜೋರಾಗಿ ನಡ್ಕೊಂಡು ಹೋದರೆ ಸಾಕು ಬಿದೋಗುತ್ತೆ. ಸೊ ಆ ಥರ ಇದು ಕೂಡ 4 ಇತ್ತು. ಒಂದೊಂದು ಕಾಲಿಗೆ ಎರಡೆರಡು ಹಾಕೋತಾ ಇದ್ದೆ, ಬಟ್ ಇವಾಗ ಒಂದೊಂದಿದೆ ಗೈಸ್, ಬಿದ್ದೇ ಹೋಗಿದೆ. ನನ್ನ ಮೇ ಬಿ ಸಂಕ್ರಾಂತಿ ಶೂಟಲ್ಲಿ ಅನಿಸುತ್ತೆ. ಸಂಕ್ರಾಂತಿ ಶೂಟಲ್ಲಿ ಗದ್ದೆ ಹತ್ರನೇನೋ ಹೋಗಿದ್ವಿ ಶೂಟ್ ಮಾಡೋಕ್ಕೆ. ಆವಾಗ ಗದ್ದೆಯಿಂದ ಈಚೆ ಬರೋಷ್ಟರಲ್ಲಿ ಒಂದು ಮಿಸ್ ಆಗಿತ್ತು, ಇನ್ನೊಂದು ಯಾವಾಗ ಮಿಸ್ ಆಯಿತು ಅಂತ ಗೊತ್ತಿಲ್ಲ. ಸೊ ಹಂಗೆ 2 ಹೋಯಿತು ಆ್ಯಂಡ್ ಇದು 2 ಇದೆ ಅಷ್ಟೇ. ಸೊ ಅದಕ್ಕೆ ನಾರ್ಮಲಾಗಿ ಮನೇಲೆಲ್ಲ ಇದು ಹಾಕೊಳ್ಳೋಣ, ಸೊ ಎಲ್ಲಾದರೂ ಹೊರಗಡೆ ಫಂಕ್ಷನ್ಗೆ ಹೋದಾಗ ಅದು ಹಾಕೊಳ್ಳೋಣ ಅಂತ ಹೊಸದು ತೊಗೊಂಡೆ. ಎಸ್, ಇವಾಗ ಬನ್ನಿ ಪೂಜೆಗೆಲ್ಲ ರೆಡಿ ಮಾಡ್ಕೊಬಿಡೋಣ. ಸೊ ಏನಂದರೆ ಒಂದು ಇದಕ್ಕೆ ನೋಡಿ ಈ ಥರ ರೆಡಿ ಮಾಡಿ ಅರ್ಶಿನ ಎಲ್ಲ ಹಾಕ್ಕೊಂಡು ಆ್ಯಂಡ್ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೂ ಕೂಡ ಸೇಮ್ ಆಗಿ ಅರ್ಶಿನ ಎಲ್ಲ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅಕ್ಕಿ ಹಾಕೋಬಿಡೋಣ.
ಹಾಕು ಈಗ ಪುನಃ.
ಸೊ ಒಂದು ಚಿಟಿಕೆಯಷ್ಟು ಕುಂಕುಮನ ಮತ್ತು ಒಂದು ಚಿಟಿಕೆ ಅರ್ಶಿನ ಈ ಅಕ್ಕಿ ಒಳಗಡೆ ಹಾಕೋತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ಇದನ್ನು ಅದ್ರ ಮೇಲ್ಗಡೆ ಇಟ್ಕೊಳ್ಳೋಣ. ಸೊ ಇದನ್ನ ಇಟ್ಕೊಂಡು ಆ್ಯಂಡ್ ಇಲ್ಲಿಗೂ ಕೂಡ ಸೇಮ್ ಒಂದು ಚಿಟಿಕೆಯಷ್ಟು ಅರ್ಶಿನ ಮತ್ತು ಒಂದು ಚಿಟಿಕೆಯಷ್ಟು ಕುಂಕುಮನ ಹಾಕೋತಾ ಇದ್ದೀನಿ.
ಇರು.
ಇವಾಗ ಅಲ್ಲಿಗೆ ಅರ್ಶಿನ ಮತ್ತು ಕುಂಕುಮನ ಹಾಕೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಉಪ್ಪು ಕಲ್ಲುಪ್ಪನ್ನ ಅದ್ರ ಒಳಗಡೆ ಹಾಕೋಬೇಕು. ಸೊ ನೋಡಿ ಇಲ್ಲಿ ಅರ್ಧ ತುಂಬೋವರೆಗೂ ಈ ಕಲ್ಲುಪ್ಪನ್ನ ಹಾಕೋಬೇಕು. ಏನಂದರೆ ನೀವು ಆಲ್ರೆಡಿ ಮನೇಲಿ ಯೂಸ್ ಮಾಡಿರೋ ಉಪ್ಪನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಇದಕ್ಕೆ ಅಂತ ಹೊಸ ಅದನ್ನು ಉಪ್ಪನ್ನ ತಂದು ಯೂಸ್ ಮಾಡಿ. ಆ್ಯಂಡ್ ನಾನು ಕೂಡ ಹೊಸ ಪ್ಯಾಕೆಟ್ ತೊಗೊಂಡು ಬಂದೆ ಆ್ಯಂಡ್ ಅದನ್ನು ಬೌಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ಮುಕ್ಕಾಲು ಭಾಗ ಅರ್ಧ ಭಾಗ ತುಂಬಷ್ಟು ಹಾಕಿದ್ದೀನಿ. ಸೊ ಮತ್ತೆ ನಾವು ಒಂದು ಚಿಟಿಕೆ ಅರಿಶಿನ ಮತ್ತು ಕುಂಕುಮನ ಒಳಗಡೆ ಹಾಕೋಬೇಕು. ಆ್ಯಂಡ್ ಅದಾದಮೇಲೆ ಅರಿಶಿಣದ ಕೊಂಬು ಅದನ್ನು ಕೂಡ ಒಳಗಡೆ ಹಾಕೊಳ್ಳೋಣ. ಆ್ಯಂಡ್ ಅದಾದಮೇಲೆ ಬಟ್ಟೆ, ಕೆಂಪು ಬಟ್ಟೆ. ಸೊ ಕೆಂಪು ಬಟ್ಟೆ ಒಳಗಡೆ ನಿಮ್ಮ ಮನೆಯಲ್ಲಿ ಬೆಳ್ಳಿ ಇದ್ದರೆ ಬೆಳ್ಳಿ ಅಥವಾ ಚಿನ್ನ ಇದ್ದರೆ ಚಿನ್ನ, ಏನೂ ಇಲ್ಲ ಅಂದರೆ ಕಾಯಿನ್ಗಳು ಬರುತ್ತೆ. ಸೊ ಇದನ್ನು ಸೇರಿಸಿ ಒಳಗಡೆ ಹಾಕೊಳ್ಳಿ. ಹಾಕೊಂಡು ಒಳಗಡೆ ಇಡಿ ಇದನ್ನು.
ಸೊ 11 ರೂಪಾಯಿನ ಇದ್ರೊಳಗಡೆ ಹಾಕಿ ಇಟ್ಕೋಬೇಕು. ಆ್ಯಂಡ್ ಅದಾದಮೇಲೆ 11 ರೂಪಾಯಿ ರೆಗ್ಯುಲರಾಗಿ ಕಂಪಲ್ಸರಿ 11 ರೂಪಾಯಿನ ಒಳಗಡೆ ಇಡಬೇಕು. ಆ್ಯಂಡ್ ಅದಾದಮೇಲೆ ನಿಮ್ಮ ಇಷ್ಟ, ನಿಮ್ಮ ಹತ್ರ ಎಷ್ಟು ಅಮೌಂಟ್ ಇದೆ ಅಷ್ಟನ್ನು ಹಾಕಿಟ್ರೆ ಒಳ್ಳೆಯದು ತುಂಬ. ಸೊ ಯಾ, ಇದನ್ನು ಕೂಡ ಒಳಗಡೆ ಹಾಕಿ ಹಾಕಿ ಒಂದು ಹೂನ ಇಡ್ತಾ ಇದ್ದೀನಿ. ಸೊ ಯಾ, ರೆಡಿ ಆಗಿದೆ. ಸೊ ನೋಡಿ ಈ ಥರ. ಆ್ಯಂಡ್ ಇದನ್ನು ಆ್ಯಕ್ಚುಲಿ ನೀವೇನಾದರೂ ಮೇಲ್ಗಡೆ ಮುಚ್ಚೋ ಥರ ಇದ್ದರೆ ಮುಚ್ಕೋಬೋದು. ಆ್ಯಂಡ್ ನಮ್ಮ ಮನೇಲಿ ಇರದೇ ಇರೋ ಕಾರಣ ಈ ಥರನೇ ಇಡ್ತಾ ಇದ್ದೀನಿ. ಸೊ ಏನಂದರೆ ಯೂಸಲಿ ನಾವು ನಾರ್ಮಲಾಗಿ ವಾರ ಎಲ್ಲ ಮಾಡಬೇಕಾದ್ರೆ ಎರಡೇ ದೀಪ ಹಚ್ಚೋದು. ಬಟ್ ಸ್ಪೆಷಲ್ ಡೇಗಳಲ್ಲಿ ತುಪ್ಪದ ದೀಪ ಹಚ್ತೀನಿ. ತುಪ್ಪದ ದೀಪ ಹಚ್ಚೋದು ತುಂಬಾ ಒಳ್ಳೇದು ಆ್ಯಕ್ಚುಲಿ ಮನೇಲಿ. ಬಟ್ ಡೈಲಿ ಹಚ್ಚೋಕ್ಕಾಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಈ ಥರ ಸ್ಪೆಷಲ್ ಡೇಗಳಲ್ಲಿ ಹಚ್ಚಿದ್ರೆ ತುಂಬ ಒಳ್ಳೆಯದು. ಸೊ ನಾವು ತುಪ್ಪದ ದೀಪ ಹಚ್ಚೋಕ್ಕೆ ಅಂತಲೇ ಸಪ್ರೇಟು ಬೆಳ್ಳಿದು ದೀಪ ಇಟ್ಕೊಬಿಟ್ಟಿದ್ದೀವಿ. ಆ್ಯಂಡ್ ಇದರಲ್ಲಿ ನಾವು ನಾರ್ಮಲ್ ಡೈಲಿ ಯೂಸ್ ಮಾಡೋಕ್ಕೆ ಹೋಗಲ್ಲ ಈ ದೀಪನ. ಇದೇನಿದ್ರು ಸ್ಪೆಷಲ್ ಡೇಗಳಲ್ಲಿ ತುಪ್ಪದ ದೀಪ ಹಚ್ಚೋಕೆ ಮಾತ್ರ ಯೂಸ್ ಮಾಡ್ಕೋತೀವಿ. ಇನ್ನು ಅದೇ ಎರಡು ಏನಿದೆ ಅದು ರೆಗ್ಯುಲರಾಗಿ ಯೂಸ್ ಮಾಡ್ತೀವಿ. ಆಯಿತಾ? ಸೊ ಯಾ, ನನಗೆ ಗೊತ್ತಿರೋ ಹಾಗೆ ನಾನು ಹಬ್ಬನ ಸೆಲೆಬ್ರೇಟ್ ಮಾಡಿದ್ದೀನಿ. ಸೊ ಏನಾದರೂ ತಪ್ಪಿದರೆ, ಯಾವುದಾದ್ರೂ ಮಿಸ್ಟೇಕ್ ಇದ್ದರೆ ಕ್ಷಮಿಸಿ. ಸೊ ನನಗೆ ಗೊತ್ತಿರೋ ಪ್ರಕಾರ ನಾನು ಮಾಡಿದ್ದೀನಿ. ಆ್ಯಂಡ್ ಅಷ್ಟೇ, ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ಅದೇ ಸ್ವಲ್ಪ ಬೇಜಾರಾಗ್ತಿತ್ತು, because ನಾವು ಯಾವಾಗಲೂ ಪೂಜೆ ಬೆಳಗ್ಗೆ ಮಾಡ್ತಾಯಿದ್ವಿ, ಇವತ್ತು ಸಂಜೆ ಪೂಜೆ ಮಾಡಿದ್ವಿ ಅಂತ ಒಂದು ಸ್ವಲ್ಪ ಬೇಜಾರಾಯಿತು. Because ಅದೇ ಸ್ವಲ್ಪ ಹೆಲ್ತ್ ಇಶ್ಯೂ ಇದ್ದಿರೋದ್ರಿಂದ ಸಂಜೆ ಪೂಜೆ ಮಾಡಿದ್ವಿ. ಬಟ್ ಓಕೆ, ನಮಗೆ ತುಂಬಾ ಖುಷಿ ಆಯಿತು ಸಂಜೆ ಪೂಜೆ ಮಾಡಿ ನಾನು. ಆ್ಯಂಡ್
ಎಲ್ಲ ತಿನ್ಬಿಟ್ಟು ಆರ್ಡರ್ ಮಾಡ್ತಿದ್ಯಾ?
ಸೊ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ಇವಾಗ ಒಬ್ಬಟ್ಟು ಮಾಡಬೇಕು. ಚಾಡ್ತಾ ಇದ್ದಾರೆ, ಹಣ್ಣು ತಿಂತಾ ಇದ್ದಾರೆ ನಮ್ಮ ಮನೆಯವರು. ಹೆಂಗೆ ನೆಗ್ತಾರೆ ನೋಡಿ, ಹೆಂಗೆ ಕೇಳ್ತಾರೆ ನೋಡಿ.
ಹಂಗೆ ನಿಂತ್ಕೋತಾಳೆ, ಕೊಡೋ ತನಕ ಬಿಡಲ್ಲ. ಏಯ್ ಸಾರಾ, ಏನಕ್ಕೆ ಇಷ್ಟೊಂದು ಅರ್ಚೋದು ನೀನು? ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಸ್, ನನ್ನ ರೆಸಿಪಿದು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಹೇಳಿದೆ. ಇದು ಹಲಸಿನ ಹಣ್ಣಿಂದು ಒಬ್ಬಟ್ಟು. ಬಟ್ ಏನಂದರೆ ವಿಡಿಯೋ ಲೆಂತಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿಬಿಡೋಣ. ಆ್ಯಂಡ್ ರೆಸಿಪಿ ವಿಡಿಯೋನ ಮುಂದೆ ಬರುವಂಥ ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಏನಂದರೆ ಆ್ಯಕ್ಚುಲಿ ಒಂದಿನ ನಂದು ವ್ಲಾಗ್ ನೋಡಿ ಅಪ್ಲೋಡೇ ಮಾಡೋಕ್ಕಾಗಲಿಲ್ಲ, because ನನ್ನ ಹತ್ರ ಎಕ್ಸ್ಟ್ರಾ ವೀಡಿಯೋ ಇರಲಿಲ್ಲ. ಸೊ ಅದಕ್ಕೆ ಈ ರೆಸಿಪಿ ವಿಡಿಯೋನ ನಾನು ಶೂಟ್ ಮಾಡಿ ಇಟ್ಕೊಂಡಿರ್ತೀನಿ. ಸೊ ನಾನೀಗ ಈ ವೀಕಲ್ಲಿ ಯಾವಾಗಾದರೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಯಾ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ಸಾರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.